ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಚನ್ನಕೇಶವ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಮತ್ತು ಕನ್ನಡ ಗೆಳೆಯರ ಸೇವಾ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಎಂ ವೆಂಕಟೇಶ್ ಬಣ, RK foundation and charitable trust ಸಹಯೋಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಹಾಗೆಯೇ ಸಿಹಿ ವಿತರಣೆ, ದಿನಸಿ ಕಿಟ್ ವಿತರಣೆ, ದೃಷ್ಟಿಹೀನ ವ್ಯಕ್ತಿಗಳಿಗೆ ಸ್ವೀಟ್ ವಿತರಣೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಅಂಬೇಡ್ಕರ್ ಅವರ ಮುತ್ತಿನ ಪಲ್ಲಕ್ಕಿ ಉತ್ಸವವು ಚನ್ನಕೇಶವ ನಗರ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ RK foundation and charitable trust ಅನ್ನು ಉದ್ಘಾಟಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ RK foundation and charitable trust ಅಧ್ಯಕ್ಷರಾದ ಕೆ ನಾಗೇಶ್, ಉಪಾಧ್ಯಕ್ಷರಾದ ಗಿರೀಶ್, ಕಾರ್ಯದರ್ಶಿ ವಿಜಯಲಕ್ಷ್ಮಿ, ಖಜಾಂಚಿ ನೇತ್ರಾವತಿ, ಟ್ರಸ್ಟ್ ಪದಾಧಿಕಾರಿಗಳಾದ ಅಶೋಕ್ ಕುಮಾರ್, ವಸಂತ್ ಕುಮಾರ್, ಹೇಮಲತಾ, ಕನ್ನಡ ಗೆಳೆಯ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಹರಿಪ್ರಸಾದ್, ಮಹದೇವ, ಮಂಜು ಬಿಂಗಿಪುರ, ಮಂಜುನಾಥ್, ರಮೇಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ಮುರಳಿ, ಶಶಿಕುಮಾರ್, ಮಹೇಶ್, ಅಶೋಕ್ ಕುಮಾರ್, ನವೀನ್ ಕುಮಾರ್, ವಸಂತ್ ಕುಮಾರ್, ಸತೀಶ್, ಈಶ್ವರ್, ಸುಭಾಷ್, ಗಿರೀಶ್, ಉಮಾಶಂಕರ್, ಪ್ರಸನ್ನಕುಮಾರ್, ರಮೇಶ್, ಗಜೇಂದ್ರ, ಯಶವಂತ್, ಗಣೇಶ್, ರಾಮಚಂದ್ರ, ಪರಶುರಾಮ್ ಮುಂತಾದವರು ಪಾಲ್ಗೊಂಡಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್. ಇವತ್ತಿನ ದಿನ ಚನ್ನಕೇಶ್ ನಗರ ವೃತ್ತದಲ್ಲಿ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಮಾನವತಾವಾದಿಯಾದಂಥ ಬೋಧಿಸತ್ವ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿನ ಇವತ್ತು ಚನ್ನಕೇಶ್ ನಗರ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವೆಂಕಟೇಶ್ವರ ಬಣ, ಕನ್ನಡ ಗೆಳೆಯರ ಸೇವಾ ಸಂಘ, ಅದೇ ರೀತಿ ಇವತ್ತು ಈಗ ತಾನೇ ನನ್ನ ಹೆಸರು ನಾಗೇಶ್ ಅಂತೇಳಿ ನಮ್ಮ ತಂದೆ ಮತ್ತು ತಾಯಿ ಹೆಸರಿನಲ್ಲಿ ಇವತ್ತು RK foundation and charitable trust ಅಂತ ಓಪನ್ ಮಾಡಿಕೊಂಡು ಇನ್ನು ಮುಂದೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡು ಇವತ್ತು ಚಾರಿಟಬಲ್ ಟ್ರಸ್ಟ್ನ ಓಪನ್ ಮಾಡಿದ್ದೀವಿ. ನಮ್ಮ ತಂದೆ ತಾಯಿಗಳು ಇದೇ ಊರಿನಲ್ಲಿ ತುಂಬ ಜನಗಳು ಒಳ್ಳೊಳ್ಳೆ ಕೆಲಸ ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ರು. ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ. ಅವ್ರ ಹೆಸರಿನಲ್ಲಾದರೂ ನಾವಾದರೂ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗಿನಿಂದಲೂ ನಡೆದಂಥ ಕಾರ್ಯಕ್ರಮಗಳು ಇವತ್ತು ಬೆಳಿಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಮಾಡಿದ್ದೇವೆ. ಅದೇ ರೀತಿ ಈಗ ಮಧ್ಯಾಹ್ನ ಎಲ್ಲ ಒಂದು ಸುಮಾರು ಜನಕ್ಕೆ ಅನ್ನದಾನ ಅನ್ನೋ ಕಾರ್ಯಕ್ರಮನ ಮಾಡಿದ್ದೇವೆ. ಅದೇ ರೀತಿ ಕಣ್ಣು ಕಾಣದಂಥವ್ರಿಗೆ ಬ್ಲೈಂಡ್ ಸ್ಟಿಕ್ ವಿತರಿಸೋ ಮೂಲಕ, ಅದೇ ರೀತಿ ಬಡ ಜನಗಳಿಗೆ ಆಹಾರ ಕಿಟ್ಗಳನ್ನು ಕೊಡೋ ಮೂಲಕ ನಾವು ಸರಳವಾಗಿ ಆಚರಿಸಿದ್ದೇವೆ. ಇದೇ ಬ್ಯಾನರ್ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಓದಂಥ ವಿದ್ಯಾವಂತರು ಮತ್ತು ಪ್ರತಿಭಾವಂತರು ಯಾರು ಇರ್ತಾರೆ ಅಂಥವ್ರಿಗೆ ಮೇಲೊತ್ತುವಂಥ ಕೆಲಸಗಳು ಮಾಡಬೇಕು. ಅವರ ಶಾಲಾ ಶುಲ್ಕಗಳನ್ನು ಭರಿಸುವಂಥದ್ದಾಗಬೇಕು. ಇಲ್ಲಾಂತೇಳಿ ಇನ್ನೂ ಬಡವರು ಯಾರು ಇದ್ದರೆ ಅವ್ರಿಗೆ ಇರುವಂಥ ವ್ಯವಸ್ಥೆಗಳು ಮಾಡಬೇಕು ಅನ್ನೋಂಥದ್ದು ನಮ್ಮ ಮನಸ್ಸಲ್ಲಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇದೇ ಬ್ಯಾನರ್ ಅಡಿಯಲ್ಲಿ, ಇದೇ ಟ್ರಸ್ಟ್ ಅಡಿಯಲ್ಲಿ ನಾವು ಒಳ್ಳೊಳ್ಳೆ ಕೆಲಸ ಮಾಡೋಣ. ನಾವು ಯಾರಾದರೂ ದಾನಿಗಳಿದ್ದರೆ ಅವರು ಈ ಟ್ರಸ್ಟಿಗೆ ಏನಾದರೂ ಕೊಟ್ಟರೆ ಒಂದೊಂದು ನಯ ಪೈಸಾ ಸಹಿತ ಅವರ ಇದಕ್ಕೆ ನಾವು ಲೆಕ್ಕ ಕೊಡ್ತೀವಿ ಅಂತ ಹೇಳ್ತಾ ನಾವು ನಮ್ಮ ಶ್ರಮದಲ್ಲಿ ಇದನ್ನು ಮಾಡಿದ್ದೀವಿ. ಮುಂದೆ ಕೊಡೋರಿದ್ರು ಸಹಿತ ನಾವು ದೇಣಿಗೆಯನ್ನು ಕೊಡ್ಬೋದು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮುಖಂಡರುಗಳೆಲ್ಲ ಹೇಳಿದ್ರು, ಬಾಬಾ ಸಾಹೇಬ್ರನ್ನ ನಾವು ಯಾಕೆ ನೆನೆಸ್ಕೊಳ್ಬೇಕು ಅಂತ. ಇವತ್ತೇನಾದರೂ ಅವರು ಈ ದೇಶದಲ್ಲಿ ಹುಟ್ಟದೇ ಹೋಗಿದ್ರೆ ನಾವು ಇಲ್ಲಿರ್ಬೇಕಾಗಿತ್ತು ಅಂತ. ನಾವು ಭಾಷಣಕಾರರು ನಾವು ಹಿಡಿದು ಮೈಕ್ ಹಿಡಿದ್ಬಿಟ್ರೆ ಗಂಟೆಗಟ್ಟಲೆ ಅವ್ರ ಬಗ್ಗೆ ಮಾತಾಡ್ತೀವಿ. ಇದು ವೇದಿಕೆ ಅದಲ್ಲ. ಆದರೆ ಒಂದೆರಡು ಮಾತುಗಳಲ್ಲಿ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕಾಗ್ತದೆ. ನಾವು ನೀಲಿ ಶಾಲೆ ಹಾಕಿ ಹಂಗೆ ಹೋಗೋಕ್ಕಾಗಲ್ಲ. ಯಾಕಂದರೆ ಈಗ ಎಲ್ಲರೂ ಹೇಳಿದ್ರು, ಕಾರ್ಮಿಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಅವ್ರನ್ನ ನಾವು ಬೆಳಗ್ಗೆ ಎದ್ದು ನೆನೆಸ್ಕೊಳ್ಳೇಬೇಕು. ಮಹಿಳೆಯರಂತೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಮಹಿಳೆಯರನ್ನ ಮೊದಲು ನಮ್ಮ ಜನಗಳು ಯಾವ ರೀತಿ ಕಾಣ್ತಾ ಇದ್ರು, ಮಕ್ಕಳನ್ನೆಲ್ಲ ಮಿಷಿನ್ಗಳು ಹಂಗೆ ಕಾಣ್ತಾ ಇದ್ರು, ಹೊರಗಡೆ ಬರೋಂಗಿರ್ಲಿಲ್ಲ, ಇಲ್ದಲ್ಲೇ ಇರಬೇಕಾಗಿತ್ತು, ಅಡುಗೆ ಮನೆಯಿಂದ ಹೊರಗಡೆ ಬರೋಂಗಿರ್ಲಿಲ್ಲ. ಇವತ್ತು ಸರಿಸಮಾನವಾಗಿ ಗಂಡಸರ ಜೊತೆಯಲ್ಲೇ ಸರಿಸಮಾನವಾಗಿ ಅವ್ರು ನಿಂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಹಿಂದೂ ಕೋಡ್ ಬಿಲ್ ಮೂಲಕ ಅವರು ಇವತ್ತೇನೋ ನಮ್ಮ ಲೋಕಸಭೆಯಲ್ಲಿ ನಮ್ಮ ಇದನ್ನು ಹೆಣ್ಮಕ್ಳಿಗೆ ಸಮಾನ ಸ್ಥಾನಮಾನ ಬೇಕು ಅಂತ ಹೇಳಿ ನಿಂತಂಥ ಸಂದರ್ಭದಲ್ಲಿ ಅದಕ್ಕೆ ವಿರೋಧವಾದಾಗ ರಾಜೀನಾಮೆ ಕೊಟ್ಟು ಒಂದು ಮನೆಗೆ ಬಂದಂಥವ್ರು ಅವರು. ಅವ್ರನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕು. ಕಾರ್ಮಿಕರು ಸಹಿತ ಅಷ್ಟೇ, ಅವ್ರಿಗೆ ಕರೆಕ್ಟಾದ ಒಂದು ಸಮಯ ಇರಲಿಲ್ಲ, ಎಷ್ಟು ಗಂಟೆ ಕೆಲಸ ಮಾಡಬೇಕಂತ. 8 ಗಂಟೆಗೆ ನಿಗದಿ ಮಾಡಿ 8 ಗಂಟೆಗೆ ಅವ್ರ ಕೆಲಸ ಮುಗಿಬೇಕು, ಅವ್ರಿಗೂ ಸಮಾನವಾಗಿ ಹಕ್ಕಿದೆ ಅಂತೇಳಿ ತೋರಿಸ್ಕೊಟ್ಟದ್ದು ಬಾಬಾ ಸಾಹೇಬರು. ಅದೇ ರೀತಿ ನಾವು ಹಿಂದುಳಿದ ವರ್ಗದವರು, OBCಗಳು, ದಲಿತರು, ಇವತ್ತು ನಾವು ಊರಿಂದ ಹೊರಗಡೆ ಇದ್ದಂಥ ಸಮಾಜಗಳು ಇವತ್ತು ನಾವು ಊರಿನ ಮಧ್ಯೆ ನಿಂತು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಒಂದು ಒಳ್ಳೆ ಬಟ್ಟೆ ಇಟ್ಕೊಂಡು ನಾವು ಇದ್ದೀವಿ ಅಂತ ಹೇಳಿದ್ರೆ ಅವ್ರು ಹಾಕಿರೋಂಥ ಭಿಕ್ಷೆ, ಅವರ ಋಣದಲ್ಲಿ ನಾವಿದ್ದೀವಿ. ಅವ್ರ ಋಣನ ನಾವು ತೀರಿಸೋದ್ರೆ ಎಷ್ಟಾದರೂ ಆಗಲ್ಲ. ಅದರಿಂದ ಇನ್ನು ಮುಂದೆ ನಾವೆಲ್ಲ ಹೇಳ್ದಂಗೆ ಒಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ವಿಚಾರಧಾರೆಗಳಿದೆ ಜನಗಳಂತ ಮುಟ್ಟಿಸುವಂಥ ಕೆಲಸಗಳು ಮಾಡ್ತೀವಿ. ಖಂಡಿತವಾಗಲೂ ಜನಗಳ ಮನಸ್ಸಿಗೆ ನಾವು ಬಾಬಾ ಸಾಹೇಬರ ವಿಷಯಗಳೇನಿದ್ದಾವೆ ಮನದಟ್ಟು ಮಾಡಿಸಿ ಬಾಬಾ ಸಾಹೇಬ್ರ ಅನುಯಾಯಿ ಮಾಡುವಂಥ ಕೆಲಸ ನಮ್ಗೆ ಮುಂದೆ ಇದೆ.
ಸಮಸ್ತ ದಲಿತ ಬಂಧುಗಳಿಗೆ, ನಾಗರಿಕ ಸಮಾಜದಲ್ಲಿ ನಾಗರಿಕರಿಗೆ 134ನೇ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಮುರಳಿ ಎಂ ವೆಂಕಟೇಶ್ ಬಣ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯಾಧ್ಯಕ್ಷರು ಮೋಹನ್ ರಾಜ್ ಅವರು, ನಮ್ಮ ನಾಗೇಶಣ್ಣವರು, ಆಮೇಲೆ ಕನ್ನಡ ಗೆಳೆಯರ ಸೇವಾ ಸಂಘ ಟ್ರಸ್ಟು ಚನ್ನಕೇಶ್ವರ ನಗರ ಎಲ್ಲ ಒಕ್ಕೂಟದಲ್ಲಿ ಈ ದಿನ ಬಾಬಾ ಸಾಹೇಬ್ರದ್ದು 134ನೇ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ಸರಳವಾಗಿ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆ ವಿಜೃಂಭಣೆಯಿಂದ ಮಾಡ್ತೀವಿ. ಇದ್ರ ಜೊತೆಗೆ RK foundation charitable trust ಅಂತೇಳಿ ಒಂದು ಚಾರಿಟಬಲ್ ಟ್ರಸ್ಟ್ನ ಓಪನ್ ಮಾಡಿಕೊಂಡು ಜನಸಾಮಾನ್ಯರಿಗೆ ಅನುಕೂಲ ಆಗಂತ ಮುಂದಿನ ಪೀಳಿಗೆಯಲ್ಲಿ ಮಕ್ಕಳಿಗೆ ಆಗ್ಬೋದು, ವಿದ್ಯಾವಂತರಿಗೆ ಆಗ್ಬೋದು, ಸಮಾಜದಲ್ಲಿ ಒಳಿತು ಮಾಡೋಂಥ ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕಂತೇಳಿ RK charitable trust foundation ಅಂತೇಳಿ ನಾವು ಮಾಡಿದ್ದೀವಿ ಈ ದಿವಸ. ಇದನ್ನು ಏಳಿಗೆಗೆ ಯಾವ ರೀತಿ ಶ್ರಮ ಪಡಬೇಕೋ ನಾವೆಲ್ಲದಕ್ಕೂ ತಯಾರಿದ್ದೀವಿ. ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಜಯಂತಿನ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ಹೇಳ್ತಾ, ನಂತರ ಈ ಒಂದು ಅಂಬೇಡ್ಕರ್ ಜಯಂತಿ ವಿಷಯವಾಗಿ ಜನಸಾಮಾನ್ಯರಿಗೆ ಒಂದು ತಿಳುವಳಿಕೆ ಹೇಳೋಕ್ಕೆ ಬಯಸ್ತೀನಿ. ಬಟ್ ಅದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋಂಥವ್ರಾಗ್ಬೋದು, ಹೆಣ್ಮಕ್ಳಾಗ್ಬೋದು, ಪ್ರತಿಯೊಬ್ಬರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಜಯಂತಿ ಅಂದರೆ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಅನ್ನೋದನ್ನು ಪ್ರತಿಯೊಬ್ಬರು ತಿಳ್ಕೋಬೇಕು. ಈ ದಿನದಲ್ಲಿ ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ಮಹಿಳೆಗೂ ಅಷ್ಟೇ ಈ ಸಮನಾದ ಒಂದು ಹಕ್ಕುಗಳನ್ನು ಮಹಿಳೆಯರಿಗೆ ಆಗ್ಬೋದು, ಪ್ರತಿಯೊಬ್ಬರು ಎಲ್ರಿಗೂ ಕೊಟ್ಟು ಮತದಾನದ ಹಕ್ಕಿರ್ಬೋದು, ಕಾರ್ಮಿಕರದ ಹಕ್ಕಿರ್ಬೋದು, ಮತ್ತು ದಿನನಿತ್ಯ 12 ಅವರ್ ಕೆಲಸ ಮಾಡೋಂಥದ್ದನ್ನು 8 ಅವರ್ಗೆ ಕೆಲಸ ಮಾಡೋದಕ್ಕೆ ಅಂತ ಬಾಬಾ ಸಾಹೇಬ್ರು ಒಂದು ಕಾನೂನು ತೊಗೊಂಬಂದರು. ಅದೇ ರೀತಿಯಲ್ಲಿ ವೀಕ್ಲಿ ಆಫ್ ಅಂತ ಹೇಳ್ಬಿಟ್ಟು ಒಂದು ತೊಗೊಂಬಂದರು. ಇದೆಲ್ಲ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರು ಹೆಣ್ಮಕ್ಳು ತಿಳ್ಕೊಬೇಕು. ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋದಕ್ಕೆ ಎಲ್ಲ ಸೇರಿ ಒಗ್ಗೂಡಬೇಕು ಅಂತೇಳಿ ನಾನು ಈ ದಿನದಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸಾರ್ವಜನಿಕರಿಗೆ.
ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ಶುಭಾಶಯಗಳನ್ನು ಶುಭ ಕೋರ್ತೀನಿ. ಹಾಗೂ ನಮ್ಮ ಹೊಸರೋಡು ಗ್ರಾಮಸ್ಥರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ನಂತರ ಹೇಳಬೇಕಂತಂದರೆ ಇಲ್ಲಿ ತುಂಬ ಅಂದರೆ ಸಪೋರ್ಟ್ ಅಂತಂದರೆ ಇಲ್ಲಿ ಎಲ್ಲ ಥರ ಜನಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯೂ ಭೇದ ಭಾವ ಇಲ್ಲ ನಮ್ಮಲ್ಲಿ. ಎಲ್ಲ ಒಂದು ಒಗ್ಗೂಟಾಗಿ ನಾವು ಕೆಲಸ ಮಾಡೋದ್ರಿಂದ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಮೊದಲು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂದರೆ ಹಿಂದೆ ಮುಂದೆ ನೋಡ್ತಾಯಿದ್ರು, ಈಗ ಹಬ್ಬ ಥರ ಮಾಡ್ತಾಯಿದ್ದಾರೆ ಎಲ್ಲ ಜನ ಸೇರಿಕೊಂಡು. ಇದೇ ರೀತಿ ಮುಂದುವರ್ಕೊಂಡು ಹೋದರೆ ಇನ್ನು 10 ವರ್ಷದಲ್ಲಿ ಭಾರತದಲ್ಲಿ ಜಾತ್ರೆ ನಡೆದಂಗೆ ನಡೆಯುತ್ತೆ ಅಂಬೇಡ್ಕರ್ದು, ಇದು ಗ್ಯಾರಂಟಿ. ಮಾತು ಹೇಳ್ತೀನಿ.
ಡಾಕ್ಟರ್ ಜೈ ಭೀಮ್ ಎಲ್ಲರಿಗೂ. ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜನ್ಮದಿನವನ್ನು ಚನ್ನಕೇಶವ ನಗರ ಗ್ರಾಮ ಶಾಖೆಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ. ಇದೇ ರೀತಿ RK foundation trust ವತಿಯಿಂದ ಫುಡ್ ಕಿಟ್ ವಿತರಣೆ ಹಾಗೂ ಅಂಗವಿಕಲರಿಗೆ ಸ್ಟಿಕ್ ವಿತರಣೆ ಮಾಡೋದಾಗಿದೆ, ಅನ್ನದಾನ ಕಾರ್ಯಕ್ರಮ ಮಾಡೋದಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಟ್ಟು ಎಲ್ಲರಿಗೂ ವಿಜೃಂಭಣೆಯಿಂದ ಚನ್ನಕೇಶವ ನಗರದಲ್ಲಿ ಹೀಗೆ ನಡಿಬೇಕಂತ ಕೋರ್ಕೊತಾ ಇದ್ದೀರಿ.